ಸಾರ್ದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಹುಟ್ಟುಹಬ್ಬ ಬರುತ್ತಲ್ವ, ಶಬ್ದ ಬರ್ತಾದೆ ನಮಗೆ ಸುತ್ತಿಗೆದು ಟಪ್ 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 ಅಂತ. ಅಣ್ಣಗೆ ಎದ್ಬಿಟ್ರು ಅಣ್ಣ, ಏ ಏನೋ ನೀಲ್ಕಂಠ ಅದೇನೋ ಶಬ್ದ ಆಗ್ತಾ ಯಾರೋ ಬಂದರು ಬಾರೋ ಅಂತ ಅಂದ್ಬಿಟ್ಟು ಅಣ್ಣನೂ ಬಂದರು. ಆಚೆ ಬಂದ ತಕ್ಷಣನೇ ಏನ್ರೋ ನಿಮ್ದು ಅಂತ ಅಣ್ಣನಿಗೆ ಅಣ್ಣ ಅವ್ರ ಅಭಿಮಾನಿಗಳಿಗೆ ಅವ್ರಿಗೆ ಎದ್ದು ನಿಂತ್ಕೊಂಡ್ಬಿಟ್ರು. ನಾವು ಊಟ ಮಾಡಿದ್ರ ಇಲ್ವೇನ್ರೋ ನೀವೆಲ್ಲ ಅಂದರು. ಸಾರ್ದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಹುಟ್ಟುಹಬ್ಬ ಬರುತ್ತಲ್ವ, ಹಾಗೆ ಹುಟ್ಟುಹಬ್ಬ ಬರ್ಬೇಕಾದ್ರೆ ಒಂದು ಎಂಟತ್ತು ದಿವಸ ಹಿಂದೆನೆ ಎಲ್ಲ ಅಭಿಮಾನಿಗಳು ಅಣ್ಣಂದು ಅಣ್ಣ ಮನೆ ಎದುರುಗಡೆ ಕಾಂಪೌಂಡ್ ಇದೆ, ಕಾಂಪೌಂಡ್ ಪಾರ್ಕ್ದೊಂದು ಗ್ರಿಲ್ಸ್ ಎಲ್ಲ ಆಗಿದೆ, ಲೈನ್ ದೊಡ್ಡದಾಗಿದೆ. ಆ ಕಡೆ ರೋಡಿಂದ ಹಿಡಿದು ಈ ಕಡೆ ರೋಡ್ ತನಕ ಇದ್ದಾರೆ. ಅದರಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ನಂದು ಫಸ್ಟ್ ನಂದು ಫಸ್ಟ್ ಕಾಣಿಸ್ಬೇಕು ಅಂದ್ಬಿಟ್ಟು ಅಭಿಮಾನಿಗಳು ಅಣ್ಣನ ಅವರು ಏನು ಮಾಡ್ತಾರೆ, ಅವರವರೇ ಅವರವರೇ ಹಾಕೊಂಡ್ಬಿಡ್ತಾರೆ. ಅವರು ಅಣ್ಣಂದು ನಂದು ನೋಡ್ಬೇಕು ಅಂದ್ಬಿಟ್ಟು ಅಣ್ಣನ ಕರೆಕ್ಟಾಗಿ ಅವರು ಫಸ್ಟು ತುಂಬ ದಿವ್ಸಕ್ಕೆ ಮುಂಚೆನೇ ಬಂದ್ಬಿಟ್ಟು ನಮ್ಮ ಗೇಟ್ ಎದುರುಗಡೆ ಕರೆಕ್ಟಾಗಿ ಗೇಟ್ ಇದೆ ನೋಡಿ ಸರ್, ಅಲ್ಲೂ ಮಾತ್ರ ನಮ್ಮ ಗೇಟ್ ಎಷ್ಟಿದೆಯೋ ಅಷ್ಟು ದೊಡ್ಡದು ಒಂದು ಹಾಕ್ಬಿಡ್ತಾರೆ ಸರ್ ಅಲ್ಲಿ. ಅಣ್ಣ ನಮ್ಮನ್ನು ನೋಡ್ಬೇಕು ಅಂದ್ಬಿಟ್ಟು ಅವ್ರ ಪಾಪ ಅವ್ರು ಎಷ್ಟು ಆಸೆಯಿಂದ ತಂದು ಹಾಕಿರ್ತಾರೆ ಅವ್ರುಗಳು. ಫಸ್ಟ್ ಅದು ಹಾಕೋಗ್ಬಿಡ್ತಾರೆ ಸರ್. ಅದು ಹಾಕಿದ ಮೇಲೆ ಆಮೇಲೆ ಶುರು ಮಾಡ್ತಾರೆ ಸರ್ ಅವ್ರವ್ರು ಇದಕ್ಕೆ ಹಾಕೊಂಡು ಬರ್ತಾರೆ. ಮತ್ತೆ ಈ ಕಡೆ ಟರ್ನ್ ಆಗುತ್ತೆ, ಅಲ್ಲಿ ಬರ್ತಾರೆ, ಮತ್ತೆ ಈ ಕಡೆ ಬಂದು ಇಲ್ಲಿ ಟರ್ನ್ ಆಗುತ್ತೆ, ಅಲ್ಲೆಲ್ಲ ಸಿಗುತ್ತೆ. ಬೇಗ ಯಾರು ಬರ್ತಾರೋ ಅವ್ರಿಗೆ ಆ ಜಾಗ ಸಿಗುತ್ತೆ ಅಣ್ಣ ನೋಡೋ ಥರ. ಸರಿ, ಅವ್ರಿಗೊಂಥರ ಸೊ ಖುಷಿ ಅವ್ರಿಗೆ, ನಾವು ಹಾಕಿದ್ರೆ ಅಣ್ಣನ ಮುಂದೆ ಅಂದ್ಬಿಟ್ಟು ಪಾಪ ಅವ್ರಿಗೆ ಏನೋ ಖುಷಿ ಅವ್ರಿಗೆ. ಅವರೆಲ್ಲ ತುಂಬ ಜನ ಬಂದು ಸೇರ್ಕೊಂಡು ಹಾಕ್ತಾರೆ ಅದು. ಸರಿ, ಅಣ್ಣ ನೋಡ್ಬೇಕು ಅಂದ್ಬಿಟ್ಟು ಅಣ್ಣ ನೋಡ್ತೀವಿ, ನಾವು ನೋಡ್ತೀವಿ. ಮೇಲ್ಗಡೆ ಒಂದು ರೂಮ್ ಇದೆ ನಮ್ಮದು, ಮೇಲ್ಗಡೆ ಇದು ಹಿಂಗೆ ಫುಲ್ ಹಿಂಗೆ ಗಾಜು ಸರ್, ಕಪ್ಪು ಗಾಜು. ಆ ಕಪ್ಪು ಗಾಜಲ್ಲಿ ನಾವು ಇಲ್ಲಿಂದ ನೋಡ್ರೆ ಕಾ ಗೊತ್ತಾಗಲ್ಲ, ಅಲ್ಲಿಂದ ನಾವೆಲ್ಲ ಕಾಣಿಸ್ತೀವಿ ಸರ್ ನಾವುಗಳೆಲ್ಲರೂ. ಸರ್ ಅಣ್ಣ ನೋಡ್ತಾರೆ, ಸರಿ ಇದೆಲ್ಲ ಆಗುತ್ತೆ ಆಗ್ಬಿಟ್ಟು. ಹಾಂ, ಇನ್ನೊಂದು ಸತಿ ಸರ್ ಅವರು ಹದಿನೇಳನೇ ತಾರೀಕು ರಾತ್ರಿ ಪಾಪ ಅಲ್ಲೇ ಬಂದ್ಬಿಟ್ಟು ಅವಾಗ ಹೊಡ್ಕೊಂಡು ಕೂತವ್ರೆ ಸರ್. ಮಧ್ಯರಾತ್ರಿ ಆಗೋಗ್ಬಿಟ್ಟಿದೆ ಸರ್, ಒಂದೂವರೆನೋ ಎರಡು ಗಂಟೆನೋ ಶಬ್ದ ಬರ್ತಾದೆ ನಮಗೆ ಸುತ್ತಿಗೆದು ಟಪ್ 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 ಅಂತ. ಅಣ್ಣಗೆ ಎದ್ಬಿಟ್ರು ಅಣ್ಣ, ಏ ಏನೋ ನೀಲ್ಕಂಠ ಅದೇನೋ ಶಬ್ದ ಆಗ್ತಾ ಯಾರೋ ಬಂದರು ಬಾರೋ ಅಂತ ಅಂದ್ಬಿಟ್ಟು ಅಣ್ಣನೂ ಬಂದರು. ಅಣ್ಣ ನಾನು ಎಲ್ಲ ಒದ್ಬಿಟ್ರು, ವಾಚ್ಮ್ಯಾನು ದಡ ದಡದಂತ ಬಂದ್ಬಿಟ್ರು ಸರ್ ಅವರನ್ನು. ನಾಯಿಗಳೆಲ್ಲ ಕಟ್ಟಾಕ್ಬಿಟ್ರು. ಫಸ್ಟ್ ನಾವು ನಾಯಿ ಫಸ್ಟ್ ನಾನು ಬಂದೆ, ಬಂದ್ಬಿಟ್ಟು ಸಾರ್ ಬರ್ತಾರೆ ಆಚೆಗೆ, ನಾಯಿನೆಲ್ಲ ಹೊರಗಡೆ ಕಟ್ಟಿ ಅಂತ ಹೇಳಿದೆ. ಸರಿ, ಅವ್ರು ಬಾಗಿಲು ಕಾಯ್ತಾರಲ್ಲ, ಅವ್ರ ನಾಯಿಗಳೆಲ್ಲ ಹೊರಗಡೆ ಅವ್ರ ಗೂಡಲ್ಲಿ ಹಾಕ್ಬಿಟ್ರು. ಸರಿ, ಅಣ್ಣ ಆಚೆ ಬಂದ್ವಿ. ಆಚೆ ಬಂದ ತಕ್ಷಣನೇ ಏನ್ರೋ ನಿಮ್ಮದು ಅಂತ ಅಣ್ಣನಿಗೆ ಅಣ್ಣ ಅವ್ರ ಅಭಿಮಾನಿಗಳಿಗೆ ಅವ್ರಿಗೆ ಎದ್ದು ನಿಂತ್ಕೊಂಡ್ಬಿಟ್ರು. ಎದ್ದು ನಿಂತ್ಕೊಂಡ್ಬಿಟ್ರು. ಅವ್ರಿಗೆ ಪಾಪ ಅವ್ರಿಗೆ ಒಂಥರ ಖುಷಿನೋ ಖುಷಿ ಆಗೋಯ್ತು ಅವ್ರಿಗೆ. ಪಾಪ ಅವರು ಏನೋ ಬರ್ಸ್ಕೋತಾರೆ, ಪಾಪ ಅವ್ರು ಯಾರೋ ಶರ್ಟ್ ಸರಿ ಮಾಡ್ಕೋತಾರೆ. ಅಣ್ಣ ನೋಡ್ತಾ ಇದಾರಲ್ಲ, ಅದಕ್ಕೆ ಅವ್ರುಗಳು ಶರ್ಟ್ ಸರಿ ಮಾಡ್ಕೋತಾರೆ, ಅದೇನೋ ಬರ್ಸ್ಕೋತಾ ಇದ್ದಾರೆ, ಅದೇನೋ ಮಾಡ್ತಾ ಇದ್ದಾರೆ, ಅವ್ನು ಹಿಂಗೆ ಹಿಂಗೆ ಅಂತಾರೆ ಇನ್ನೊಬ್ರು. ಸರಿ ಬಂದರು, ನಾವು ಊಟ ಮಾಡಿದ್ರ ಇಲ್ವೇನ್ರೋ ನೀವೆಲ್ಲ ಅಂದರು. ಒಬ್ಬರು ತಲೆ ಕೆರ್ಕೊಂಡು ಏನೋ ಅಂತಾರೆ ಅವರು. ಸರಿ ಮಧ್ಯರಾತ್ರಿ ಅಲ್ವಾ, ಎಲ್ಲಾಗುತ್ತೆ ನೀಲ್ಕಂಠ ಹೋಗು ಅಂತಾರೆ ಸರ್. ಬಿಸ್ಕತ್ ಪ್ಯಾಕೆಟ್ ತರ್ತೀವಿ, ಬಿಸ್ಕತ್ತು ಮತ್ತು ನೀರು ಬಾಟ್ಲು ಮತ್ತು ಒಂದಷ್ಟು ಹಣ್ಣುಗಳೆಲ್ಲ ಇರುತ್ತೆ. ಏನೋ ಹಣ್ಣುಗಳು ಅಣ್ಣನಿಗೆ ತಂದು ಇಟ್ಟಿರ್ತೀವಲ್ಲ, ನಾನು ಸ್ವಲ್ಪ ಫಾಸ್ಟಾಗಿ ಮಾತಾಡ್ತೀನಿ ಸರ್, ನನಗೆ ನಾನು ಬೇಜಾರು ಮಾಡ್ಕೋಬೇಡಿ ನೀವು, ನಾನು ಬೇಗ ಬೇಗ ಮಾತಾಡ್ಬಿಡ್ತೀನಿ, ಅದು ಅರ್ಥ ಆಗಲ್ಲ ನಿಮ್ಮ ಪಾಪ. ಅದು ಅಣ್ಣನಿಗೆ ತಂದಿಟ್ಟಿರ್ತೀನಿ ನಾನು, ಅದೆಲ್ಲ ತಂದು ಕೊಡ್ತೀನಿ. ಪಾಪ ಅವರೆಲ್ಲ ತಿಂತಾರೆ, ತಿಂದ್ಬಿಟ್ಟು ಪಾಪ ನೀರು ಕುಡಿತಾರೆ. ಸರಿ ಅಣ್ಣ, ಅವರೆಲ್ಲ ಖುಷಿ ಖುಷಿ ಅವ್ರುಗಳಿಗೆ. ಸರಿ ಏಯ್ ಹೋಗ್ರೋ ಮನೆಗೆ ನೀವೆಲ್ಲರೂ ಬೆಳಗ್ಗೆ ಮಾಡೋಂತ ಹೋಗ್ರು ಅಂತ ಅಂತ ಹೇಳ್ತಾರೆ ಅಣ್ಣ. ಅವ್ರು ಇದ್ಕೊಂಬಿಟ್ಟು ಅಣ್ಣ ಇಡೀ ಸಹ ಇಡೋಣ ಇರೋಣ ಆಗೋಗ್ಬಿಡ್ತು ಆಗೋಗ್ಬಿಡ್ತು ಪಾಪ ಅವ್ರುಗಳೆಲ್ಲರೂ ಮಾಡಿಬಿಟ್ಟು ಬೆಳಿಗ್ಗೆ ನಾಲ್ಕು ಗಂಟೆ ತನಕ ಮಾಡಿದ್ರು ಸರ್. ಪಾಪ ಹುಡುಗರು ಪಾಪ ಅವರು ದೊಡ್ಡದು ಸರ್ ಅಲ್ಲಿ ಮಾಡಿಬಿಟ್ಟು ಇಟ್ಬಿಟ್ಟು ಬೆಳಿಗ್ಗೆ ಹೋದರು. ಸರಿ ಬೆಳಿಗ್ಗೆ ಹದಿನೆಂಟನೇ ತಾರೀಕು ಆಯಿತು. ಸರಿ ನಾವು ಹಿಂದಿನ ದಿವಸನೇ ಅಲ್ಲೆಲ್ಲ ಶಾಮಿಯಾನೆಲ್ಲ ಹಾಕ್ಸಿರ್ತೀವಿ ಒಳಗಡೆ, ಮನೆ ಒಳಗಡೆ ಎಲ್ಲ ಆ ಕಡೆ ಈ ಕಡೆ ಎಲ್ಲನೂ ಬರೋರಿಗೆಲ್ಲನೂ. ಸರಿ ಹಾಕಿರ್ಬೇಕಾದ್ರೆ ಸರಿ ಅಡುಗೆವ್ರಿಗೂ ಹೇಳ್ಬಿಟ್ಟಿರ್ತೀವಿ ನಾವು, ಅಡುಗೆ ಎಲ್ಲ ಬೇಕು ಅಂದ್ಬಿಟ್ಟು ಟಿಫನ್ಗೆ. ಸರಿ ಅವ್ರು ಬಂದ್ಬಿಟ್ಟು ಒಳಗಡೆ ಒಂದು ಇದಿದೆ, ಆ ಟಿಫನಲ್ಲಿ ಒಂದು ಕೌಂಟ್ರ್ ಇಡ್ತಾರೆ. ಸರಿ ಆ ಬೆಳಿಗ್ಗೆ ಬೆಳಿಗ್ಗೆ ಯಾರ್ಯಾರು ಬರ್ತಾರೆ ಅಭಿಮಾನಿಗಳು ಅವರೆಲ್ಲ ಬಂದ್ಬಿಟ್ಟು ಟಿಫನ್ ಮಾಡ್ತಾರೆ. ಸರಿ ಆಮೇಲೆ ಅಣ್ಣ ಪೂಜೆ ಎಲ್ಲ ಆಗುತ್ತೆ. ಪೂಜೆ ಎಲ್ಲ ಆಗ್ಬಿಟ್ಟು ಅವರಿಗೆಲ್ಲ ಟಿಫನ್ ಕೊಡ್ತೀನಿ. ಟಿಫನ್ ಕೊಟ್ಬಿಟ್ಟು ಆಚೆ ಬರ್ತಾರೆ. ಆಚೆ ಬರ್ತಾರೆ. ಸರಿ ಬಂದ್ಬಿಟ್ಟು ಎಲ್ಲ ನೋಡ್ತಾರೆ ಅವರೆಲ್ಲ ಆಚೆ ಗೇಟಿಂದ ಆಚೆ ಬರ್ತಾರೆ, ಏನು ಜೈಕಾರ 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 ಅಂತಾರೆ. ಸರಿ ಹಿಂದ್ಗಡೆ ನಾವೆಲ್ಲ ಬರ್ತೀವಿ. ಸರಿ ಒಬ್ಬೊಬ್ರಿಗೆ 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 ಬಿಡ್ತಾರೆ. ಅವ್ರಿಗೆಲ್ಲ ಫೋಟೋ ತೆಗೆಸ್ಕೊತಾರೆ. ತೆಗೆಸ್ಕೊಂಬಿಟ್ಟು ಅವರೆಲ್ಲ ಜೈಕಾರ ಆಗ್ತಾರೆ. ಇದರಲ್ಲಿ ಇನ್ನೊಂದು ಏನು ಗೊತ್ತಾ ಸರ್, ಅದರಲ್ಲಿ ಇದು ಒಂದು ಸಲ ತೆಗೆದುಕೊಳ್ತಾರೆ ಫೋಟೋ. ಅವ್ರು ತುಂಬ ದೂರ ಬಂದಿರ್ತಾರೆ ಸರ್, ಯಾವುದಾದ್ರು ಊರುಗಳು ವ್ಯಾನ್ಗಳು ಬಂದಿರ್ತಾರೆ ಸರ್ ಅವ್ರುಗಳು. ಆ ವ್ಯಾನ್ಗಳಲ್ಲಿ ಅವ್ರದ್ದು ದೊಡ್ಡದು ಇಷ್ಟಿಷ್ಟು ಸ್ಪೀಕರ್ಗಳೆಲ್ಲ ಇಟ್ಬಿಟ್ಟಿರ್ತಾರೆ ಮೇಲ್ಗಡೆ ಇಟ್ಬಿಟ್ಟು ಹಾಡು ಬೇರೆ ಹಾಕ್ತಾರೆ, ರಾತ್ರಿ ಎಲ್ಲ ಹಾಡು ಹಾಕ್ತಾರೆ ಸರ್ ಅವರು ಮನೆ ಹತ್ರನೇ ಹಾಕ್ಬಿಟ್ಟು ಅದು ಯಾವ ಅಣ್ಣನ ಹಾಡುಗಳೆಲ್ಲನೂ ಹಾಕ್ಬಿಟ್ಟು ಸ್ವಾಸ್ಟ್ ಮಾಡ್ಬಿಡ್ತಾರೆ. ಸರಿ ಹೋಗ್ತಾರೆ ಅಲ್ಲಿ ವ್ಯಾನಲ್ಲಿ ಅವ್ರದ್ದು ಚೀಲದಲ್ಲಿ ಶರ್ಟ್ ಇರ್ತದಲ್ಲ, ಈ ಶರ್ಟಲ್ಲಿ ಫೋಟೋ ತೆಗೆಸ್ಕೊತಾರೆ, ಈ ಶರ್ಟ್ ಅಲ್ಲಿರ್ತಾರೆ, ಮತ್ತೆ ಶರ್ಟ್ ಹಾಕೊಂಡ್ಬರ್ತಾರೆ. ಹಾಕೊಂಡ್ಬಿಟ್ಟು ಹಣ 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 ಅಂತ ಕೈ ಹಾಕೋಣ ಅಂತ ಹೇಳ್ತಾರೆ ಅವರು. ಸರ್ ಕೈ ಹಾಕಿ ಸರ್ ಅಂತ ಹೇಳ್ತಾರೆ. ಸರಿ ಅಣ್ಣ ಪಾಪ ಯಾವುದಕ್ಕೂ ಬೇಜಾರೇ ಮಾಡ್ಕೊಳ್ಳಲ್ಲ. ಎಷ್ಟು ಫೋಟೋ ಸರ್ ಸಾಯಂಕಾಲದಾಗ ತೆಗೆಸ್ಕೊತಾನೆ ಇರ್ತಾರೆ ಪಾಪ ಅಣ್ಣನಿಗೆ. ಅಣ್ಣನಿಗೆ ತುಂಬ ಟಯರ್ಡ್ ಆಗೋಗ್ಬಿಟ್ಟಿರ್ತದೆ. ಸರಿ ನಾವೇ ನೋಡ್ತಾ ಇರ್ತೀವಲ್ಲ, ಒಂದು ಚೇರ್ ಹಾಕ್ಬಿಟ್ಟು ಅಣ್ಣ ಕೂತ್ಕೊಳ್ಳ ಅಂತ. ಸರಿ ಅಣ್ಣ ಕೂತ್ಕೋತಾರೆ. ಸರಿ ಚೇ ಎಲ್ಲ ಫೋಟೋ ತೆಗೆಸ್ಕೊಂಬಿಟ್ಟು ರಾತ್ರಿ ತನಕ ಇರ್ತಾರೆ. ಆಮೇಲೆ ರಾತ್ರಿ ನಾವು ಬೇರೆ ಎಲ್ಲೋ ಹೋಗ್ಬೇಕಾಗುತ್ತಲ್ವ, ಹಾಗಾಗಿ ನಾವು ಹೊರಟುಬಿಡ್ತೀವಿ ಸರ್. ಹಾಂ ಇದು ಇನ್ನೊಂದು, ನಾವು ತಿರುಪತಿ ಅಲ್ಲ ಯಾವಾಗಪ್ಪ ತಿರುಪತಿ ಅಂತ ಹೇಳೋಕೆ ಹೋಗ್ಬಿಡಿ, ನಾವು ಜಾಸ್ತಿ ಆ ಕಡೆ ಹೋಗ್ತಾ ಇರ್ತೀವಲ್ಲ, ವರ್ಷಕ್ಕೊಂದ್ಸಲ ಹೋಗ್ತೀವಿ. ಅಣ್ಣನ ಮದುವೆ ದಿವಸ ಅಲ್ವಾ, ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಮದುವೆ, ಅಣ್ಣಂದು ಮದುವೆ ದಿವಸ ಬರುತ್ತೆ ಸರ್. ಅದೆಲ್ಲ ಮುಗಿಸ್ಕೊಂಡು ನಾವು ಇಪ್ಪತ್ತೆಂಟನೇ ತಾರೀಕು ಅಲ್ಲಿಂದ ಬರ್ತೀವಿ. ಬರ್ಬೇಕಾದ್ರೆ ಅಲ್ಲಿ ಕೋಲಾರ ಹತ್ರ ಒಂದು ಹೋಟ್ಲಿದೆ, ನಮ್ಮ ವರ್ತನೆ ಹೋಟ್ಲಿದೆ, ಯಾವಾಗಲೂ ಅಲ್ಲಿ ಹೋಗೋದು ನಾವು. ಈ ಕಡೆಯಿಂದ ಹೋಗುವಾಗ ಕಾಫಿ ಮತ್ತು ಅದೇನೋ ತಿನ್ಕೊಂಡು ಹೋಗ್ತೀವಿ, ಅಥವಾ ಊಟ ಟೈಮಲ್ಲಿ ಊಟ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಆ ಕಡೆಯಿಂದ ಬರ್ಬೇಕಾದ್ರೆ ನಾವು ಅಲ್ಲಿ ಟಿಫನ್ ಆಗೋದ್ರೆ ಊಟ ಟೈಮ್ ಆಗಿರುತ್ತೆ, ಊಟ ಟೈಮ್ ಆಗಿರುತ್ತೆ. ಸರಿ ಬಂದ್ವಿ. ಸರಿ ತುಂಬ ಜನ ಬಂದಿರ್ತಾರೆ ನಮ್ಮ ಜೊತೆಯಲ್ಲಿ, ತುಂಬ ಜನ ಇರ್ತಾರೆ, ಎಲ್ಲ ಅಣ್ಣನ ಫ್ರೆಂಡ್ಸು ಅಮ್ಮನ ಫ್ರೆಂಡ್ಸು ಎಲ್ಲರೂ ಬಂದಿರ್ತಾರೆ, ನಾವುಗಳೆಲ್ಲರೂ.
ಬಂದಿರ್ಬೇಕಾದ್ರೆ ಅವ್ರವ್ರ ಟೇಬಲಲ್ಲಿ ಅವ್ರು ಏನು ಬೇಕು ಅವರೆಲ್ಲ ಅವ್ರವ್ರು ಏನು ಬೇಕೋ ಅವ್ರು ತೊಗೋತಾ ಇರ್ತಾರೆ. ಸರಿ ಅಣ್ಣ ರೋಟಿ ಕರಿ ಹೇಳಿದ್ರು ಅಣ್ಣ. ಸರಿ ಆ ಟೇಬಲಲ್ಲಿ ಇನ್ನೂ ಯಾರು ಕೂತಿದ್ರು, ಅಣ್ಣನೂ ಕೂತಿದ್ರು. ಸರಿ ಅಣ್ಣ ರೋಟಿ ಕರಿ ಹೇಳಿದ್ರು. ಸರಿ ನಾನು ಅಲ್ಲೇ ನಿಂತ್ಕೊಂಡಿದ್ದೆ, ನಾನು ಇನ್ನೂ ತಿಂದಿರಲಿಲ್ಲ ನಾನು. ಫಸ್ಟ್ ಅಣ್ಣ ಅಮ್ಮಂದು ಆದಮೇಲೆ ನಾನು ತಿಂತೀನಿ ನಾನು, ಯಾಕಂದರೆ ಅಣ್ಣ ಅಣ್ಣನ ನೋಡ್ಕೋಬೇಕಲ್ಲ, ಅಣ್ಣನಿಗೆ ಮತ್ತು ಭಾರತಿ ಅಮ್ಮ ನೋಡ್ಕೋಬೇಕಲ್ಲ ಅಂದ್ಬಿಟ್ಟು ನಾನು ನಾನು ತಿಂದಿರಲ್ಲ. ಸರಿ ಅಣ್ಣ ರೋಟಿ ಕರಿ ಹೇಳಿದ್ರು, ಅವ್ರು ತಂದು ಕೊಟ್ಟರು. ಆ ಕರಿನಲ್ಲಿ ಎಲ್ಲ ಚಿಕ್ಕ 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 ಮೆಣಸಿನ್ಕಾಯಿ ಹಾಕ್ಬಿಟ್ಟವ್ರೆ. ಅಣ್ಣ ಅದು ಮೆಣಸಿನ್ಕಾಯಿ ಅಣ್ಣ ಅಂತೇಳ್ರೆ, ಅಲ್ಲಲ್ಲ ಅದು ಮೆಣಸಿನ್ಕಾಯಿ ಅಲ್ಲ ಕಣೋ, ಅದು ಆನಿಯನ್ ರಿಂಗ್ಸ್ ಕಣೋ ಅಂದರು. ಅಣ್ಣ ಮೆಣಸಿನ್ಕಾಯಿ ಅಣ್ಣ ಅಂತ ಹೇಳಿದೆ. ನಾನು ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ಕರೆದ್ರು, ನೀಲ್ಕಂಠ ಅಂತಂದರು. ಏನು ಬಾಬಿ ಅಂತ ಕೇಳಿದೆ. ನನ್ನ ಕಾರಲ್ಲಿ ದುಡ್ಡುದು ಬ್ಯಾಗಿದೆ ತೊಗೊಂಬ ಅಂತ ಹೇಳಿದ್ರು. ಸರಿ ಅವ್ರದ್ದು ಅಮ್ಮಂದು ದುಡ್ಡುದೊಂದು ಬ್ಯಾಗಿದೆ, ಅದರಲ್ಲೆಲ್ಲ ದುಡ್ಡು ಇಟ್ಕೊಂಡಿರ್ತಾರೆ, ಆ ಬ್ಯಾಗ್ ತೊಗೊಂಬಂದು ಕಾರಲ್ಲಿ ಹೋಗ್ಬಿಟ್ಟು ತೊಗೊಂಬಂದೆ, ಕೊಟ್ಟೆ ಅಮ್ಮನಿಗೆ. ಕೊಡೋ ಟೈಮಲ್ಲಿ ಅಣ್ಣ ಕಚ್ಚಿ ತಿಂದ್ಬಿಟ್ಟರೆ ಖಾರ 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 ಖಾರ, ಲೇ ಎಲ್ಲೋ ಹೊಟ್ಟೋಗಿದೆ ಕಣ ಇರೋದ್ರು. ಅಮ್ಮ ಬ್ಯಾಗ್ ತೊಗೊಂಬಂದ್ರಣ್ಣ ಅದಕ್ಕೆ ಅಲ್ಲಿ ಹೋಗಿದ್ದೆ ಅಂದರೆ, ಲೋ ನನ್ನ ಮಗನೇ ಅದಕ್ಕೆ ಕೊಡೋ, ನೀನು ನನ್ನ ಪಕ್ಕದಲ್ಲಿ ಇರು ಇರು ಅಂತ ಹೇಳೋದು, ನೋಡು ಕಾಯಿ ಬಾಯೆಲ್ಲ ಖಾರ ಆಗ್ತಾಯಿದೆ ಕೊಡು ಅಂತಂದರು ಸರ್. ಸರ್ ಅಷ್ಟೇ ಸರ್. ಸರಿ ಮಧ್ಯಾಹ್ನ ಊಟ ಎಲ್ಲ ಆಗುತ್ತೆ. ಊಟ ಎಲ್ಲ ಆದಮೇಲೆ ಒಂದೊಂದು ಸಲ ಅಣ್ಣ ಮಲಗಲ್ಲ, ಒಂದೊಂದು ಸರಿ ಬಂದ್ಬಿಡ್ತಾರೆ ಆಚೆಗೆ. ಸರಿ ನಾವುಗಳೆಲ್ಲ ಮನೇಲೆಲ್ಲ ಇರ್ತೀವಲ್ಲ, ನಾವೆಲ್ಲ ಊಟ ಆದಮೇಲೆ ಸರಿ ನಮ್ಮದೇ ಒಂದು ಸಪ್ರೇಟಾಗಿ ಒಂದು ರೂಮ್ ಇದೆ. ಆ ರೂಮಲ್ಲಿ ಅಭಿಮಾನಿಗಳೆಲ್ಲನೂ ಲೆಟ್ರ್ ಹಾಕಿರ್ತಾರೆ, ನಮ್ಗೆ ಫೋಟೋ ಕಳಿಸಿ ಸರ್ ಅಂತ ಹೇಳ್ಬಿಟ್ಟು. ಮತ್ತು ಅದರಲ್ಲೆಲ್ಲ ರಿಜಿಸ್ಟ್ರ್ ಪೋಸ್ಟು ಬಂದಿರುತ್ತೆ, ಅಣ್ಣವೇ ತೊಗೋಬೇಕು ಅಂತ. ಅದರಲ್ಲಿ ಅಣ್ಣ ಒಂದು ಅರ್ಜಿ ಕೊಟ್ಟಿರ್ತಾರೆ ಪೋಸ್ಟ್ ಆಫೀಸ್ಗೆ, ನಮ್ಮ ಮನೇಲಿ ಯಾರು ಬೇಕಾದ್ರೆ ತೊಗೋಬೋದು ರಿಜಿಸ್ಟರ್ ಪೋಸ್ಟ್ ಅಂದ್ಬಿಟ್ಟು ಒಂದು ಅರ್ಜಿ ಅಣ್ಣ ಕೊಟ್ಟಿರಲ್ಲ, ಅದೇ ಅಲ್ಲಿರೋರು ಯಾರೋ ಕೊಟ್ಟಿದ್ದಾರೆ ಅನಿಸುತ್ತೆ, ನಾನು ಮರ್ತೋಗ್ಬಿಟ್ಟಿನ, ಅದು ಒಂದು ಅರ್ಜಿ ಕೊಟ್ಟಿರ್ತಾರೆ. ಸರಿ ಅವರು ಪೋಸ್ಟ್ ಮ್ಯಾನ್ ಬರ್ತಾರೆ. ಪೋಸ್ಟ್ ಮ್ಯಾನ್ ಬರ್ಬೇಕಾದ್ರೆ ನಾವು ಯಾರು ಬೇಕಾದ್ರೆ ತೊಗೋಬೋದು, ರಿಜಿಸ್ಟರ್ ಪೋಸ್ಟು ನಾವು ಸಿಗ್ನೇಚರ್ ಮಾಡಿಬಿಟ್ಟು ತೊಗೋಬೋದು, ರಿಜಿಸ್ಟರ್ ಪೋಸ್ಟ್ ನಮ್ಗೆ ಕೊಡ್ತಾರೆ. ಅದು ನಾನೇ ಅಂತಲ್ಲ, ನಮ್ಮ ಮನೇಲಿ ಯಾರು ಗೇಟ್ ತೆಗೆದ್ರೂ ಕೊಡ್ತಾರೆ. ಆ ಬಾಗಿಲು ಕಾಯೋರಿಗೆ ಮಾತ್ರ ಕೊಡ್ತಾ ಇರಲಿಲ್ಲ ಅವರು, ಒಳಗಡೆ ಯಾರು ನಾವುಗಳಿದ್ದೀವಿ ಅವ್ರು ನಮ್ಗೆ ಮಾತ್ರ ರಿಜಿಸ್ಟರ್ ಪೋಸ್ಟ್ ಕೊಡೋರು. ಸರಿ ಇದನ್ನೆಲ್ಲ ನಾವು ನೋಡ್ತೀವಿ, ನಾವು ನೋಡ್ಬಿಟ್ಟು ಯಾವುದೇ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಾವು, ನಾನು ಹೇಳಿದ್ನಲ್ಲ ಇದು ಡೈನಿಂಗ್ ಟೇಬಲ್ ಹತ್ರ ಒಂದು ದೊಡ್ಡದೊಂದು ಟೇಬಲ್ ಇದೆ, ಹಣ್ಣೆಲ್ಲ ಇಟ್ಟಿರ್ತೀವಿ ಅಂತ ಹೇಳ್ತೀವಲ್ವ, ಅದರಲ್ಲಿ ನಾವುಗಳು ಈ ಇಂಪಾರ್ಟೆಂಟ್ ಯಾವ ಲೆಟರ್ಗಳಿದೆ ಅದೆಲ್ಲ ಜೋಡಿಸಿರ್ತೀವಿ. ಯಾಕಂದರೆ ಜಾಸ್ತಿ ಹಣ್ಣು ಆ ಕಡೆ ಓಡಾಡ್ತಾ ಇರ್ತಾರೆ ಅಲ್ಲಿ, ಹಾಗಾಗಿ ಅಲ್ಲಿ ಇಟ್ಟಿರ್ತೀವಿ ನಾವು. ಕತೆ ಬರೆದಿರ್ತಾರೆ ಕೆಲವ್ರು ಪಾಪ, ಆಮೇಲೆ ಹಾಡುಗಳು ಬರೆದಿರ್ತಾರೆ, ಮತ್ತು ಅವ್ರ ಪರ್ಸ್ನಲ್ ಪ್ರಾಬ್ಲಮ್ ಬರೆದಿರ್ತಾರೆ, ಮತ್ತು ಇನ್ನೂ ತುಂಬ ಏನೇನು ಇರ್ತಾರೆ. ನಾವೆಲ್ಲ ಬೀಚ್ ನೋಡೋಕೆ ಹೋಗೋಲ್ಲ ನಾವು, ಸರಿ ಅದು ಅಲ್ಲೇ ಇಟ್ಟಿರ್ತೀವಿ. ಅಣ್ಣನೇ ಯಾವಾಗನ್ನ ಒಂದೊಂದ್ಸತಿ ಯಾವಾಗಂತೆಲ್ಲ ಓಡಾಡ್ಕೊಂಡಿರ್ಬೇಕಾದ್ರೆ ಅಲ್ಲಿ ಇಟ್ಟಿದ್ದು ಅಣ್ಣ ನೋಡ್ಲಿ ಅಂದ್ಬಿಟ್ಟು ಅಲ್ಲಿ ನಾವು ಅಲ್ಲಿ ಇಟ್ಟಿರ್ತೀವಿ ನಾವುಗಳು. ಸರಿ ಅಣ್ಣ ಒಂದು ತೆಗಿತಾರೆ, ತೆಗೆದ್ಬಿಟ್ಟು ಅವರೇ ಹಿಂಗೆ ಹರಿತಾರೆ, ಹರಿದ್ಬಿಟ್ಟು ಎಳಿತಾರೆ. ಅಲ್ಲೊಂದು ಸೋಫಾ ಇರುತ್ತೆ, ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಎಲ್ಲ ಓದ್ತಾ ಇರ್ತಾರೆ. ಅವ್ರು ಓದ್ತಾ ಇರ್ತಾರೆ, ನಮ್ಮ ಪಾಟ್ ನಾವು ಆಚೆ ಇರ್ತೀವಿ. ಆಚೆ ಒಂದು ರೂಮ್ ಇದೆ, ಆ ರೂಮಲ್ಲೆಲ್ಲ ಲೆಟರ್ಗಳೆಲ್ಲ ನಾವು ನೋಡಿಕೊಂಡು ಸರಿ ಅಣ್ಣಂದು ಫೋಟೋಗಳಿರ್ತದೆ, ಅಲ್ಲಿ ಫೋಟೋ ಮಾಡಿಸ್ತಾಯಿದ್ವಿ.
ನಾವು ಈ ಫೋಟೋ ಎಲ್ಲಿ ಗೊತ್ತಾ ಸರ್ ಮಾಡಿಸೋದು, ನಾವು ಈ ಗೂಡ್ಸರ್ ರೂಟಲ್ಲಿ ನಾವು ಆ ಮೇಷ್ಟಿಗಿಂದ ಬಂದು ಟರ್ನ್ ಮಾಡ್ತೀವಿ ನೋಡಿ ಸರ್, ಲೆಫ್ಟ್ ಟರ್ನ್ ಮಾಡ್ತೀವಿ ಗೂಡ್ಸರ್ ರೂಟ್ಗೆ. ಆ ಟರ್ನ್ ಮಾಡ್ಬೇಕಾದ್ರೆ ಲೆ ರೈಟ್ ಸೈಡು ರೈಟ್ ಸೈಡ್ ಮಾಡಿ ಮೇಲೆ ಚೈತ್ರ ಸ್ಟುಡಿಯೋ ಅಂತಿದೆ ಸರ್ ಅದು. ಹಾಂ ಕರೆಕ್ಟು, ಚೈತ್ರ ಸ್ಟುಡಿಯೋ ಅಂತಿತ್ತದು. ಆ ಚೈತ್ರ ಸ್ಟುಡಿಯೋರೇ ನಮಗೆ ಮಾಡಿಕೊಡ್ತಾ ಇದ್ದಿದ್ದು ಈ ಫೋಟೋಗಳೆಲ್ಲ ಅಭಿಮಾನಿಗಳು ಕಳಿಸೋದಕ್ಕೆ ಅವರೇ ಕೊಡ್ತಾಯಿದ್ರು ಸರ್ ನಮಗೆ. ಹಾಂ ಕರೆಕ್ಟ್, ಅದೇ ಅವರೇ. ಸರಿ, ನಾನು ಮತ್ತು ಮನೇಲಿರೋರೆಲ್ಲ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಇದೇ ಥರ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಎಲ್ಲ ಲೆಟರೆಲ್ಲ ನೋಡ್ತೀವಿ ನಾವು. ನೋಡ್ಬಿಟ್ಟು ಕ್ರೀಮ್ ಕಲರ್ ಒಂದು ಲೆಟ್ರ್ ಬಂದು ನೋಡಿ ಸರ್, ಅದು ಎನ್ವಲಪ್ ಕವರ್ ಅಂತಾರೆ, ನನಗೆ ಹೇಳಕ್ಕೆ ಬರಲ್ಲ ಅದು. ಹೌದಾ, ಅದು ಹಾಂ. ಆ ಕವರಲ್ಲಿ ಅಣ್ಣಂದೊಂದು ಫೋಟೋ ಇಡ್ತೀವಿ. ಫೋಟೋ ಇಟ್ಬಿಟ್ಟು ಅವರು ಅಣ್ಣಂದೇ ಒಂದು ಲೆಟ್ರೇಟ್ ಇರ್ತದೆ, ಆಟೋಗ್ರಾಫ್ ಮಾಡಿರ್ತಾರೆ ಅಣ್ಣ. ಆ ಲೆಟ್ರನ್ನ ಕರೆಕ್ಟಾಗಿ ನಾವು ಮಡಚ್ಬಿಟ್ಟು ಹೊರಗಡೆ ಇಡ್ತೀವಿ. ಹೊರಗಡೆ ಇಟ್ಬಿಟ್ಟು ಸರಿ ನಾವು ಅದಕ್ಕೆಲ್ಲ ಪೇಸ್ಟ್ ಮಾಡ್ತೀವಿ. ಪೇಸ್ಟ್ ಮಾಡಿಬಿಟ್ಟು ಇನ್ನೊಬ್ರು ಇರ್ತಾರೆ, ಅವರೇ ಅಡ್ರೆಸ್ ಬರೀತಾರೆ. ಕೆಲವರು ಅವರೇ ಕಳಿಸಿರ್ತಾರೆ ಸರ್, ಒಂದೊಂದು ಕವರ್ನ ಕಳಿಸಿರ್ತಾರೆ. ಯಾರು ಕಳಿಸಿಲ್ವೋ ಅದಕ್ಕೆ ನಾವೇ ನಾವೇ ತೊಗೊಂಬಂದು ಇಟ್ಕೊಂಡಿರ್ತೀವಿ ಸರ್ ನಾವು. ಅದು ತಿಂಗ್ಳಿಗೊಂದ್ಸತಿ ಇಷ್ಟು ತಂದಿಟ್ಟಿರ್ತೀವಿ ಸರ್ ನಾವು, ತಿಂಗ್ಳಿಗೊಂದ್ಸತಿ ಇಷ್ಟು ತಂದಿಟ್ಟಿರ್ತೀವಿ ನಾವು. ಸರಿ, ಇದನ್ನ ಮಾಡ್ತಾ ಇರ್ಬೇಕಾದ್ರೆ ಎಲ್ಲೋಟೋಗ್ಬಿಟ್ರು ಎಲ್ಲೋಟೋಗ್ಬಿಟ್ರು ಇವರೆಲ್ಲ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಅಡ್ಡ ಬರ್ತದೆ ಬಂದ್ಬಿಟ್ಟು, ಓ ಎಲ್ಲ ಇಲ್ಲೇ ಇದ್ರೆ ಡ್ರೋ ನನ್ನ ಮಕ್ಕಳು ಅಂತ ಖುಷಿ ಅವ್ರಿಗೆ ಮಕ್ಕಳು ಅದು. ಸರಿ ಅಂದ್ಬಿಟ್ಟು ಕೂತ್ಕೊತಾರೆ ಅಲ್ಲೇ ಕೆಳಗಡೆ ಕೂತ್ಕೊಂಡ್ಬಿಡ್ತಾರೆ ಸರ್ ಅವರು. ಅಯ್ಯೋ ನಾವು ಅಣ್ಣ ಅಲ್ಲಿ ಕೂತ್ಕೊಳ್ಳ ಏಯ್ ಹಿಂಗಂತ ನಮ್ಮ ಮಗಳಿಗೆ. ಸರಿ, ಆಮೇಲೆ ಅವ್ರು ಯಾವುದೋ ನಿಮ್ಗೆ ಹೇಳ್ಕೊತಾರೆ, ಅದು ಆ ಒಂದು ಲೆಟರ್ ಹೇಳ್ಕೊತಾರೆ. ಹೇಳ್ಕೊಂಬಿಟ್ಟು ಅವ್ರು ಹಿಂಗೆ ಓಪನ್ ಮಾಡ್ತಾರೆ. ಅದು ಯಾವುದೋ ಇನ್ನೊಂದು ಬರ್ತದೆ ಸರ್, ಅದು ಬ್ಲೂ ಕಲರ್ ಬರುತ್ತೆ ಸರ್, ಅದು ಇಷ್ಟಾಗಲೇ ಇರ್ತದೆ. ಅದು ಏನೋ ಅದು ಕವ ಅದು ಅದು ಕಾಗದ ಬರ್ದಿರ್ತಾರೆ, ಅದನ್ನೆಲ್ಲ ಓದ್ತಾ ಇರ್ತಾರೆ, ಕೆಳಗಡೆ ಕೂತ್ಕೊಂಡು ಓದ್ತಾ ಇರ್ತಾರೆ. ಓದಾದ್ಮೇಲೆ ಏಯ್ ನೋಡೋ ಇವ್ರು ಬಂದು ಕಳಿಸೋ ಅಂತ ಹೇಳ್ತಾರೆ ಅವರು. ಅವರು ಭಾಳ ದೂ ತುಂಬ ದೂರ ಸರ್ ಅವರು, ಗದಗು ಮತ್ತು ಯಾವುದು ಆ ಕಡೆಯಿಂದ ಜಾಸ್ತಿ ಬರೋದು ಸರ್ ಲೆಟ್ರ್ಗಳನ್ನು. ಆ ಉತ್ತರ ಕರ್ನಾಟಕ ಕಡೆ ತುಂಬ ಬರ್ತಾಯಿತ್ತು ಲೆಟ್ರುಗಳು. ಆಮೇಲೆ ಅದೆಲ್ಲ ಕಳಿಸ್ತಾ ಇದ್ವಿ. ಮತ್ತು ಆ ಕಡೆಯಿಂದ ಬೇರೆ ಕಳಿಸೋರು ಅವರು. ತುಂಬ thanks sir ನಮಗೆ ಅವ್ರ ಫೋಟೋಗಳು ಕಳಿಸಿದ್ದಕ್ಕೆ ಅಂದ್ಬಿಟ್ಟು ಕಳಿಸೋರು. ಸರಿ ಅಣ್ಣ ಅದೆಲ್ಲ ಹೋದವ್ರು ಸರ್ ಅವರು. ಅಣ್ಣ ಪಾಪ ಕೂತ್ಕೊಳ್ಳೋರು ಸರ್ ನಮ್ಮ ಪಕ್ಕದಲ್ಲೇ. ಅಲ್ಲ ಯಾತಿ ಕೇಳ್ತೀನಿ ಅಂತ ಹೇಳಿದ್ರೆ, ನಾನು ವಿಷ್ಣು ಸರ್ ನೋಡಿ ಸರ್, ಅವರು ಎಷ್ಟು ದೊಡ್ಡವ್ರು ನೋಡಿ ಸರ್, ಸಾಮಾನ್ಯವಾಗಿರ್ತಾರೆ ಸರ್ ಅವರು. ನಮ್ಮ ಜೊತೇಲಿ ಕೂತ್ಕೊಂಡು ಪಾಪ ಅವರು ಇದು ಮಾಡ್ತಾರಲ್ಲ ಸರ್ ಅವರು, ಇನ್ನೇನು ಸರ್. ಇನ್ನೊಂದು ಏನಂತ ಹೇಳಿದ್ರೆ, ಅವ್ರ ಜೊತೇಲಿ ನಾವುಗಳಿದ್ದೀವಲ್ಲ, ನಾವುಗಳು ಪುಣ್ಯ ಮಾಡಿದ್ದೀವಿ ಸರ್. ಅದು ಅವ್ರ ಜೊತೆ ಇರೋಕ್ಕಾಗುತ್ತಾ ಸರ್ ಅಂತಂದ್ರಲ್ಲಿ ನಾವಿದ್ದೀವಿ, ಅದು ಅವರು ನಮ್ಮನ್ನೆಲ್ಲನೂ ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಎಲ್ಲರಿಗೂ ಒಂದು ಮಾತು ಏನಂತ ಹೇಳಿದ್ರೆ, ನನ್ನ ವಿಷ್ಣು ಸರ್ಗೆ, ನಮ್ಮ ವಿಷ್ಣು ಭಾರತಿ ಬಾಬಿಗೆ ಪ್ರೀತಿ ಮಾಡೋರೆಲ್ಲರನ್ನು ನನಗೆ ಪ್ರೀತಿ ಮಾಡಿ ಆಶೀರ್ವಾದ ಮಾಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು. ಆಮೇಲೆ ಈ Kannada Manikya ಚಾನಲ್ಗೆ ಬೆಂಬಲ ಕೊಡಿ, ನೀವು ಬೆಂಬಲ ಬೇಕು. ಯಾಕೆಂದರೆ ನಮ್ಮ ಸ್ನೇಹಿತರೆಲ್ಲ ಇಲ್ಲಿದ್ದಾರೆ, <laughs> ಒಬ್ಬರಿಂದ ಒಬ್ಬರು ಅಷ್ಟೇ, ಎಲ್ಲ ಇಲ್ಲ. ಈ ನಿಮ್ಮಿಂದ ನಾವು, ನಮ್ಮಿಂದ ನೀವು ಅಷ್ಟೇ. ಅದು Kannada Manikya ಚಾನಲ್ಗೆ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರಗಳು. ಮತ್ತು ನಾನು ಏನನ್ನ ಮಾತಾಡಿದರೆ ನನಗೆ ಪದಗಳು ಸರಿಯಾಗಿ ಬರಲ್ಲ, ನನಗೆ ನನಗೆ ಅದು ಹೇಳಿದ್ದೀನಿ. ನನ್ನ ವೀಡಿಯೋಗಳು ನಿಮಗೆ ಮೆಚ್ಚುಗೆ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಮೆಚ್ಚುಗೆ ಆದಮೇಲೆ ನಾನು ಏನೇನು ಅಂದಿದ್ದೀನೋ ಅದನ್ನೆಲ್ಲ ನೀವು ಅದೇನೋ ಅಂತಾರಲ್ಲ, ಅದು ಹೇಳಿ ನೀವು ಕಾಮೆಂಟ್ ಅಂತಾರೆ, ನಂಗೆ ಹೇಳಕ್ಕೆ ಬರಲ್ಲ ಅದು. ಅದು ಹೇಳಿ ನಮ್ಗೊಂಥರ ಖುಷಿ ಆಗುತ್ತೆ ಅಷ್ಟೇ. ನಾನು ಅಣ್ಣನ ಜೊತೆಗೆ ಇಷ್ಟು ದಿವಸ ಇದ್ದೀನಿ, ನಾನು ಸೇವೆ ಮಾಡ್ಕೊಂಡು ಅಣ್ಣನ ಮೂವತ್ತು ವರ್ಷ ಸೇವೆ ಮಾಡಿದ್ದೀನಿ, ಇನ್ನೂ ಮಾಡಬೇಕಾಗಿತ್ತು. ಬ.